ಈ ತಿಂಗಳ ಸೆಪ್ಟೆಂಬರ್ ತಿಂಗಳ ಮೂರನೇ ತಾರೀಕು ಬುಧವಾರ ಏಕಾದಶಿ ಬಂತು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಅಂತ ಕರ್ತಾರೆ. ಏಕಾದಶಿಗೆ ತುಂಬಾ ವಿಶೇಷತೆ ಇರುತ್ತೆ. ಏಕೆಂದರೆ ಈ ಏಕಾದಶಿ ದಿನ ಯೋಗನಿದ್ರೆಯಲ್ಲಿ ಇದ್ದ ಶ್ರೀ ಮಹಾವಿಷ್ಣು ಎಡಭಾಗದಿಂದ ಬಲಭಾಗಕ್ಕೆ ತಿರುಗಿ ವಿಷ್ಣು ರೂಪದಲ್ಲಿ ಪರಿವರ್ತನೆಯಾಗ್ತಾರೆ. ಆದ್ದರಿಂದ ಈ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಅಂತ ಕರ್ತಾರೆ. ಇಷ್ಟು ಶಕ್ತಿ ತುಂಬಿದ ಏಕಾದಶಿ ದಿನ ವಿಷ್ಣು ರೂಪವನ್ನು ಪೂಜಿಸುವವರಿಗೆ ಒಳ್ಳೆಯ ಫಲವು ದೊರಕುತ್ತೆ. ಹಳೆಯ ಕಾಲದಲ್ಲಿ ಅನೇಕ ಭಕ್ತರು ಈ ಏಕಾದಶಿ ದಿನ ವಿಷ್ಣುಮೂರ್ತಿಯನ್ನು ಪೂಜಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ ಅಂತ ಹೇಳುತ್ತಾರೆ. ಆದ್ದರಿಂದ ಏಕಾದಶಿ ಪೂಜೆ ಮಾಡುವ ನಿಯಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಎಲ್ಲರೂ ಓಂ ಭಾಗವತೆ ವಾಸುದೇವಾಯ ನಮಃ ಎಂದು ಕಾಮೆಂಟ್ ಮಾಡಿ. ಹೈಪ್ ಪಾಯಿಂಟ್ ಕೊಡಲು ಮರೆಯದಿರಿ. ಸೆಪ್ಟೆಂಬರ್ ಮೂರನೇ ತಾರೀಖಿನ ಏಕಾದಶಿ ದಿನ ವಿಷ್ಣುಮೂರ್ತಿಯನ್ನು ಸುಲಭವಾಗಿ ಸಂತೋಷಪಡಿಸಲು ಪ್ರತಿಯೊಬ್ಬರೂ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಈ ಏಕಾದಶಿಯಲ್ಲಿ ವಿಷ್ಣು ಸ್ವರೂಪ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಿದವರಿಗೆ ಅಪಾರ ಐಶ್ವರ್ಯ ಸಿಗುವುದು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ಈ ಏಕಾದಶಿ ದಿನದ ಬೆಳಗ್ಗೆ ಬೇಗನೆ ಎದ್ದೇ ಮನೆ ಸಂಪೂರ್ಣ ಸ್ವಚ್ಛ ಮಾಡಿ, ತಲೆ ಸ್ನಾನ ಮಾಡಿ ಮನೆಯಲ್ಲೇ ದೀಪಾರಾಧನೆ ಮಾಡಬೇಕು. ಮನೆಯ ಅಂಗಳದ ಮುಂದೆ ಖಂಡಿತ ರಂಗೋಲಿ ಇರಬೇಕು. ವಿಶೇಷವಾಗಿ ಈ ಪರಿವರ್ತನಾ ಏಕಾದಶಿ ದಿನ ನಿಮ್ಮ ಮನೆ ಮುಖ್ಯ ಬಾಗಿಲಿಗೆ ಗಂಧದೊಂದಿಗೆ ಸ್ವಸ್ತಿಕ ಚಿಹ್ನೆ ಮತ್ತು ಓಂ ಚಿಹ್ನೆ ಹಾಕಿ. ನಿಮ್ಮ ಮನೆಯ ಎಲ್ಲ ದೋಷಗಳು ಹೋಗಿ ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದು ಆಗುತ್ತದೆ. ವಿಷ್ಣುಮೂರ್ತಿಯನ್ನು ಪೂಜಿಸುವ ಭಕ್ತನು ಒಂದೇ ದಿನ ಮುಂಚಿತವಾಗಿ ತುಳಸಿ ಎಲೆಗಳನ್ನು ಸಿದ್ಧಪಡಿಸಿಕೊಂಡಿರಬೇಕು. ಏಕಾದಶಿ ದಿನ ತುಳಸಿ ಎಲೆಗಳಿಂದ ವಿಷ್ಣುಮೂರ್ತಿಯನ್ನು ಪೂಜಿಸಿದರೆ ನಿಮ್ಮ ಪೂಜೆಗೆ ನೂರು ಪಟ್ಟು ಪವಿತ್ರ ಫಲ ದೊರೆಯುತ್ತದೆ. ಆದ್ರೆ ಏಕಾದಶಿ ದಿನದಲ್ಲಿ ತುಳಸಿ ಎಲೆಗಳನ್ನು ಕತ್ತರಿಸಬೇಡಿ. ಆದ್ದರಿಂದ ಒಂದು ದಿನ ಮೊದಲು ತುಳಸಿ ಎಲೆಗಳನ್ನು ತಯಾರಿಸಿಕೊಳ್ಳಿ. ನಿಮ್ಮ ಪೂಜೆ ಕೊಠಡಿಯನ್ನು ಶುಚಿಯಾಗಿಸಿಕೊಂಡು ಪೂಜೆ ಕೊಠಡಿಯಲ್ಲಿ ಇರುವ ವೆಂಕಟೇಶ್ವರ ಸ್ವಾಮಿಯನ್ನು ಮತ್ತು ಲಕ್ಷ್ಮೀದೇವಿಯನ್ನು ಚೆನ್ನಾಗಿ ಅಲಂಕರಿಸಬೇಕು. ಗಂಧ ಹಾಕಿ ಕುಂಕುಮದ ಬಿಂದುಗಳನ್ನು ಹಚ್ಚಿ ಹಳದಿ ಹೂಗಳಿಂದ ಸ್ವಾಮಿಯನ್ನು ಮತ್ತು ಲಕ್ಷ್ಮೀದೇವಿಯನ್ನು ವಿಶೇಷವಾಗಿ ಅಲಂಕರಿಸಬೇಕು. ವೆಂಕಟೇಶ್ವರ ಸ್ವಾಮಿಯ ಚಿತ್ರಕ್ಕೆ ತಪ್ಪದೇ ತುಳಸಿ ಮಾಲೆಯನ್ನು ಅರ್ಪಿಸಬೇಕು ಅಥವಾ ಸ್ವಾಮಿಯ ಮುಂದೆ ಕೆಲವು ತುಳಸಿ ಎಲೆಗಳನ್ನು ಇಟ್ಟು ದೀಪಾರಾಧನೆ ಮಾಡಬೇಕು. ಏಕಾದಶಿ ದಿನದಲ್ಲಿ ಪಿಂಡಿ ದೀಪಗಳನ್ನು ಹಚ್ಚುವುದು ತುಂಬಾ ಒಳ್ಳೆಯದು. ಆದ್ದರಿಂದ ಬಿಳಿ ಅಕ್ಕಿ ಹಿಟ್ಟು ಬಳಸಿ ಎರಡು ಹಿಟ್ಟು ದೀಪಗಳನ್ನು ತಯಾರಿಸಿ ಎಣ್ಣೆಯಿಂದ ದೀಪಾರಾಧನೆ ಮಾಡಬೇಕು. ಹಿಟ್ಟು ದೀಪ ಮಾಡಲಾಗದವರು ಮಣ್ಣಿನ ದೀಪದಿಂದ ದೀಪಾರಾಧನೆ ಮಾಡಬಹುದು. ಪೂಜೆಯಲ್ಲಿ ನೈವೇದ್ಯವಾಗಿ ಬೆಲ್ಲದ ಪಾನಕ ಅಥವಾ ಬಾಳೆಹಣ್ಣುಗಳನ್ನು ಅವಶ್ಯ ನೀಡಬೇಕು. ಈ ಏಕಾದಶಿಯಂದು ವಿಷ್ಣು ಸಹಸ್ರನಾಮಗಳನ್ನು ತಪ್ಪದೇ ಪಠಿಸಬೇಕು.
ಏಕೆಂದರೆ ಈ ದಿನ ವಿಷ್ಣು ಸಹಸ್ರನಾಮ ಪಠಿಸಿದರೆ ಕೋಟಿ ಪಟ್ಟು ಹೆಚ್ಚು ಪುಣ್ಯ ಫಲ ಸಿಗುತ್ತದೆ ಎಂದು ನಮ್ಮ ವೇದ ಪಂಡಿತರು ಹೇಳುತ್ತಾರೆ. ಹಾಗೆಯೇ ಓಂ ನಮೋ ಭಗವತೆ ವಾಸುದೇವಾಯ ಆ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಓದಿರಿ. ನಿಮ್ಮ ಎಲ್ಲಾ ಸಮಸ್ಯೆಗಳು ತಕ್ಷಣವೇ ನಿವಾರಣೆಯಾಗುತ್ತವೆ, ತೊಲಗಿ ಹೋಗುತ್ತವೆ. ವಿಶೇಷವಾಗಿ ಈ ಏಕಾದಶಿ ದಿನ ತುಳಸಿ ಗಿಡ ಮತ್ತು ಅಶ್ವತ್ಥ ಮರವನ್ನು ತಪ್ಪದೇ ಪೂಜಿಸಬೇಕು. ತುಳಸಿಯಲ್ಲಿ ಲಕ್ಷ್ಮೀ ದೇವಿ ವಾಸಿಸುತ್ತಾರೆ. ಅಶ್ವತ್ಥ ಮರದಲ್ಲಿ ವಿಷ್ಣು ಮೂರ್ತಿ ಇದ್ದಾರೆ. ಆದ್ದರಿಂದ ಹಣಕಾಸಿನ ಸಮಸ್ಯೆಗಳಿಂದ ಹಾಗೂ ಸಾಲದ ಕಷ್ಟಗಳಿಂದ ಬಳಲುವವರು ತುಳಸಿ ಕೋಟಾದಲ್ಲಿ ಬೆಣ್ಣೆ ದೀಪ ಬೆಳಗಿ, ತುಳಸಿ ಗಿಡಕ್ಕೆ ಹಳದಿ ಕುಂಕುಮ ಮತ್ತು ಹೂವುಗಳನ್ನು ಅರ್ಪಿಸಿ ತುಳಸಿ ಸುತ್ತು ಐದು ಬಾರಿ ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮನೆ ಮೇಲೆ ಸದಾ ಇರಲಿದೆ. ಮತ್ತು ವಿಷ್ಣು ಮೂರ್ತಿ ಇರುವ ಅಶ್ವತ್ಥ ಮರದ ಸುತ್ತಲೂ ಪ್ರದಕ್ಷಿಣೆ ಮಾಡಿ. ಅಶ್ವತ್ಥ ಮರದ ಬುಡಕ್ಕೆ ನೀರು ಹಾಕಿದರೆ ಜನ್ಮಜನ್ಮಗಳ ಪಾಪಗಳೆಲ್ಲ ಹೋಗಿಬಿಡುತ್ತವೆ. ಈ ಏಕಾದಶಿ ದಿನ ಸೂರ್ಯೋದಯ ಸಮಯದಲ್ಲಿ ಅಶ್ವತ್ಥ ಮರಕ್ಕೆ ಅರಿಶಿನ ಕುಂಕುಮ ಹಾಕಿ ನೀರು ನೀಡಿದರೆ ವಿಶೇಷ ಧನಲಾಭ ಆಗುತ್ತದೆ. ಹಾಗೆಯೇ ಅಶ್ವತ್ಥ ಮರದ ಕೆಳಗೆ ಎಣ್ಣೆ ದೀಪ ಹಚ್ಚಿದ್ರೆ ಆರ್ಥಿಕ ಸಮಸ್ಯೆಗಳಿಂದ ಕೂಡಲೇ ಹೊರಬರುತ್ತೀರಿ. ಅರಿಶಿನ ಎಂದರೆ ವಿಷ್ಣುಮೂರ್ತಿಗೆ ತುಂಬಾ ಪ್ರೀತಿಯದ್ದು. ಆದ್ದರಿಂದ ಈ ಏಕಾದಶಿ ದಿನ ಅರಿಶಿನ ಮತ್ತು ಚಂದನವನ್ನು ಕಲಸಿ ಹಣೆ ಮೇಲೆ ಬೊಟ್ಟನ್ನು ಇಟ್ಟರೆ ಅಪಾರ ಭಾಗ್ಯ ಬರುತ್ತದೆ. ಏಕಾದಶಿ ವ್ರತ ಕತೆ ಓದಿದ್ರೆ ಅಥವಾ ಕೇಳಿದ್ರೆ ವಿಷ್ಣುಮೂರ್ತಿಯ ಅನುಗ್ರಹ ಸುಲಭವಾಗುತ್ತೆ. ಹಾಗೆಯೇ ಏಕಾದಶಿ ದಿನ ಒಬ್ಬರು ವಿಷ್ಣು ದೇವಾಲಯಕ್ಕೆ ಹೋಗಿ ಧ್ವಜಸ್ತಂಭದ ಸುತ್ತು ಮೂರು ಸುತ್ತು ಮಾಡಬೇಕು. ಅದನಂತರ ಒಂದು ಸಣ್ಣ ದೀಪ ಬೆಳಗಿಸಿದ್ರೆ ವಿಷ್ಣುಮೂರ್ತಿಯ ಆಶೀರ್ವಾದದಿಂದ ನಿಮ್ಮ ಎಲ್ಲಾ ಕಷ್ಟಗಳು ತಕ್ಷಣ ದೂರಾಗುತ್ತವೆ. ಈ ಏಕಾದಶಿ ದಿನದ ಸಂಜೆ ಮತ್ತೆ ಚೆನ್ನಾಗಿ ಸ್ನಾನ ಮಾಡಿ ಮನೆಯಲ್ಲಿಯೂ ದೀಪಾರಾಧನೆ ಮಾಡಬೇಕು. ಹಾಗೆ ನಿಮ್ಮ ಮನೆಯಲ್ಲಿ ಹೊಗೆ ಬಾಗಿಲಿನ ಮುಂದೆ ಎರಡು ದೀಪಗಳು ಕಡ್ಡಾಯವಾಗಿ ಬೆಳಗಿಸಬೇಕು. ಏಕಾದಶಿ ದಿನದ ಸಂಜೆ ಹೊರಬಾಗಿಲಿನ ಮುಂದೆ ದೀಪಗಳು ಬೆಳಗಿಸಿದ್ರೆ ಲಕ್ಷ್ಮೀದೇವಿ ಆಕರ್ಷಣೆ ಆಗಿ ನಿಮ್ಮ ಮನೆಯಲ್ಲಿ ಕಾಲಿಡುತ್ತಾಳೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಸದಾ ಇರಬೇಕು. ವಿಶೇಷವಾಗಿ ಈ ಪರಿವರ್ತನ ಏಕಾದಶಿ ದಿನ ಮಾಡಿದ್ರೆ ಅಥವಾ ಇಲ್ಲದಿದ್ದರೂ ಪ್ರತಿಯೊಬ್ಬರೂ ಖಂಡಿತವಾಗಿ ಉಪವಾಸ ಮಾಡಬೇಕು. ಏಕೆಂದರೆ ಈ ಏಕಾದಶಿ ದಿನ ಉಪವಾಸ ಮಾಡಿದ್ರೆ ತುಂಬಾ ಶುಭ ಫಲಗಳು ದೊರೆಯುತ್ತವೆ. ಈ ದಿನ ಉಪವಾಸ ಮಾಡಿದರೆ ನಮ್ಮ ಎಲ್ಲಾ ಪಾಪಗಳು ಹೋಗಿ ಮೋಕ್ಷ ಸಿಕ್ಕುತ್ತೆ. ಹಾಗೆ ನಿಮ್ಮ ಮನೆಗೆ ಸಂತೋಷ, ಸಮೃದ್ಧಿ ಬರುತ್ತದೆ. ಈ ಏಕಾದಶಿ ದಿನ ಉಪವಾಸ ಮಾಡಿದ್ರೆ ಸೋಮಯಾಗಕ್ಕೆ ಸಮಾನವಾದ ಪುಣ್ಯ ಸಿಗುತ್ತದೆ ಎಂದು ನಮ್ಮ ವೇದ ಪಂಡಿತರು ಹೇಳ್ತಾರೆ. ಆದ್ದರಿಂದ ಈ ವಿಶೇಷ ದಿನ ಏಕಾದಶಿ ದಿನ ಪ್ರತಿಯೊಬ್ಬರೂ ಖಂಡಿತವಾಗಿ ಉಪವಾಸ ಮಾಡಬೇಕು. ಏಕಾದಶಿ ಉಪವಾಸ ಮುಗಿಸುವಾಗ ತುಳಸಿ ತೀರ್ಥವನ್ನು ತಪ್ಪದೇ ಕುಡಿಯಬೇಕು. ನಿಮ್ಮ ಕೆಲಸಗಳಲ್ಲಿ ಭಯಗಳು ಆವರಿಸುತ್ತಿದ್ದರೆ ಈ ಪರಿವರ್ತನ ಏಕಾದಶಿ ದಿನ ತಪ್ಪದೇ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಸ್ವಾಮಿ ಅವರಿಗೆ ತುಳಸಿ ಮಾಲೆಯನ್ನು ಅರ್ಪಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಆಗುತ್ತವೆ. ಹಾಗೆಯೇ ಈ ಏಕಾದಶಿ ದಿನಕ್ಕೆ ಗೋವನ್ನು ಕೂಡ ಪೂಜಿಸಬೇಕು. ಹಸುಗೆ ಬಾಳೆಹಣ್ಣು, ಬೆಲ್ಲ ಅಥವಾ ಹಸಿರು ಹುಡಿ ಆಹಾರವಾಗಿ ತಿನ್ನಿಸಿದರೆ ಪುಣ್ಯವು ದ್ವಿಗುಣವಾಗುತ್ತದೆ. ತುಂಬಾ ಧನ ಸಂಪಾದನೆಗೋಸ್ಕರ ಈ ಏಕಾದಶಿ ದಿನ ಒಂದು ಅರಳಿ ಎಲೆ ಮೇಲೆ ಗಂಧದಿಂದ ಶ್ರೀ ವಿಷ್ಣುವೇ ಎಂದು ಬರೆದು ಆ ಎಲೆಯನ್ನು ನಿಮ್ಮ ಪೂಜಾ ಮನೆಯಲ್ಲಿ ಇಟ್ಟು ಪೂಜಿಸಿದರೆ ಅಪಾರ ಸೌಭಾಗ್ಯ ಮತ್ತು ಐಶ್ವರ್ಯ ಬರುತ್ತದೆ. ಏಕಾದಶಿ ದಿನ ಮಾಡುವ ದಾನಗಳಿಗೆ ಎರಡು ಮಡಿಲು ಪುಣ್ಯಫಲ ಸಿಗುತ್ತದೆ. ಅದಕ್ಕಾಗಿ ಈ ಏಕಾದಶಿ ದಿನ ಪಡಿತರವರಿಗೆ ಆಹಾರ ದಾನ ಮಾಡಿ ಲಕ್ಷಗುಣ ಪುಣ್ಯವನ್ನು ಪಡೆಯಿರಿ. ನಮ್ಮ ಪುರಾಣಗಳ ಪ್ರಕಾರ ಏಕಾದಶಿ ದಿನ ಅನ್ನ ತಿಂದರೆ ಅದೊಂದು ಮಹಾಪಾಪ ಎಂದು ವೇದ ಪಂಡಿತರು ಹೇಳುತ್ತಾರೆ. ಏಕೆಂದರೆ ಈ ಏಕಾದಶಿ ದಿನ ಎಲ್ಲಾ ಪಾಪಗಳು ವಡ್ಲ ಧಾನ್ಯಗಳಲ್ಲಿ ಇರುತ್ತವೆ. ಅದನ್ನು ತಿಂದರೆ ಪಾಪ ನಮ್ಮ ದೇಹಕ್ಕೆ ಸೇರಬಹುದು ಅಂತ ಪಂಡಿತರು ತಿಳಿಸುತ್ತಾರೆ. ಹಾಗೆ ಈ ಏಕಾದಶಿ ದಿನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಬಾರದು. ಜೊತೆಗೆ ಈ ಏಕಾದಶಿ ದಿನ ಜಗಳಗಳಿಂದ ದೂರವಿರಬೇಕು. ಯಾರನ್ನು ಕಿರುಕುಳ ಮಾಡಬಾರದು. ಅದೇ ರೀತಿಯಲ್ಲಿ ಕಪ್ಪು ಬಣ್ಣದ ಬಟ್ಟೆಗಳನ್ನು ಏಕಾದಶಿ ದಿನ ಧರಿಸಬಾರದು. ವಿಷ್ಣು ಭಕ್ತರಿಗೆ ಹಳದಿ ಬಣ್ಣದ ಬಟ್ಟೆ ಧರಿಸುವುದು ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.